bpl ಮತ್ತು ಅಂತ್ಯೋದಯ ration card ಇರುವ ಕರ್ನಾಟಕ ರಾಜ್ಯದ ಎಲ್ಲ ಪಡಿತರ ಚೀಟಿದಾರರಿಗೆ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ ಜಾರಿಗೊಳಿಸಿವೆ. ಕರ್ನಾಟಕ ರಾಜ್ಯದಲ್ಲಿ ದಿನೇ ದಿನೇ bpl ration ಕಾರ್ಡುಗಳ ಸಂಖ್ಯೆ ಅಧಿಕವಾಗುತ್ತಿರುವ ಕಾರಣಕ್ಕಾಗಿ ಒಂದಲ್ಲ ಒಂದು ಕಾರಣದಿಂದ ration ಕಾರ್ಡ್ಗಳನ್ನು ಬಂದ್ ಮಾಡಲು ಮತ್ತೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಿಂದ 5 ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದೆ. ನಿಮ್ಮ ಬಳಿ ಈಗಾಗಲೇ bpl ಅಥವಾ ಅಂತ್ಯೋದಯ ration card ಇದ್ದರೆ ತಪ್ಪದೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹೊಸ 5 ರೂಲ್ಸ್ ಏನು ಎಂದು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆಯ ಹಣ ನಿಮ್ಮ ಖಾತೆಗೆ ವರ್ಗಾವಣೆ ಮಾಡಿಸಿಕೊಳ್ಳಬೇಕಿದ್ರೆ ration card ಹೊಂದಿರುವುದು ಬಹಳ ಮುಖ್ಯವಾಗುತ್ತದೆ. bpl card, Antyodaya card ಹೊಂದಿರುವವರಿಗೆ ಉಚಿತ ration ಹಾಗೂ ಸರ್ಕಾರದ ಉಚಿತ ಯೋಜನೆಗಳ ಲಾಭ ಸಿಗುತ್ತದೆ. ಅದೇ ರೀತಿ APL card ಬಡತನ ರೇಖೆಗಿಂತ ಮೇಲ್ಪಟ್ಟವರಿಗೆ ವಿತರಣೆ ಮಾಡಲಾಗುತ್ತದೆ. ಒಂದು ಗುರುತಿನ ಚೀಟಿಯಂತೆ APL card ಬಳಕೆ ಮಾಡಲಾಗುತ್ತದೆ. ಸರ್ಕಾರದ ಹೊಸ ನಿಯಮದ ಪ್ರಕಾರವಾಗಿ bpl card ಹೊಂದಿರುವ ಅನೇಕ ಕುಟುಂಬಗಳು ಇನ್ಮುಂದೆ ಉಚಿತ ಸರ್ಕಾರದ ಯೋಜನೆಯ ಪ್ರಯೋಜನ ಅಥವಾ ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಬಡತನ ರೇಖೆಗಿಂತ ಕೆಳಗಿನವರು ಸರ್ಕಾರದ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳಬೇಕು ಎನ್ನುವ ಉದ್ದೇಶವಾಗಿದೆ. ಪಡಿತರ ಚೀಟಿ ವಿತರಣೆ ಮಾಡಲಾಗುವುದು. ಆದರೆ ಸಾಕಷ್ಟು ಜನ ಸರ್ಕಾರದ ಮಾನದಂಡಗಳನ್ನು ನಿರ್ಲಕ್ಷ್ಯ ಮಾಡಿ bpl ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಸರ್ಕಾರಕ್ಕೆ ಮೇಲಿಂದ ಮೇಲೆ bpl ಹೊಸ ಕಾರ್ಡ್ ವಿತರಣೆಗೆ ಒತ್ತಡ ಹೇರಲಾಗಿದ್ದು, ಈಗಾಗಲೇ ಯಾರು ಅಕ್ರಮವಾಗಿ ಹೊಂದಿರುತ್ತಾರೋ ಅಂಥವರನ್ನು ಗುರುತಿಸಿ ಕಾರ್ಡ್ ರದ್ದುಪಡಿಗೆ ಸರ್ಕಾರ ಮುಂದಾಗಿದೆ. ಆಹಾರ ಇಲಾಖೆಯ ಮಾಹಿತಿಯ ಪ್ರಕಾರ ಈಗಾಗಲೇ ಸುಮಾರು 4 ಲಕ್ಷ bpl card ರದ್ದುಪಡಿಸಲಾಗಿದೆ. ಈ ತಿಂಗಳಿಂದ ಅಂದರೆ ಜನವರಿಯಲ್ಲಿ ವಿತರಣೆಯಾಗುವ ಪಡಿತರ ವಸ್ತುಗಳು ನಿಮಗೆ ಸಿಕ್ಕಿಲ್ಲ ಅಥವಾ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆಯ ಹಣ ಮುಂದಿನ ಕಂತು ನಿಮ್ಮ ಖಾತೆಗೆ ಜಮೆಯಾಗಿಲ್ಲ ಎಂದರೆ ನಿಮ್ಮ ration card ರದ್ದಾಗಿದೆ ಎಂದರ್ಥ. ಇಷ್ಟಕ್ಕೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರವು ಜಾರಿಗೊಳಿಸಿರುವ 5 ಹೊಸ ರೂಲ್ಸ್ ಏನು ಅಂದರೆ, ಯಾರ ಬಳಿ ವೈಟ್ ಬೋರ್ಡ್ ಇರುವ 4 ಚಕ್ರದ ಐಷಾರಾಮಿ ಕಾರಿದ್ರೆ ಅಂಥವರ ration card ಬಂದ್. ಗಂಡ ಅಥವಾ ಹೆಂಡತಿ ಅಥವಾ ಮನೆ ಯಜಮಾನಿ ಅಥವಾ ಮಕ್ಕಳು, ಹೀಗೆ ration ಕಾರ್ಡ್ನಲ್ಲಿ ಯಾರದ್ದೇ ಹೆಸರಿನಲ್ಲಿ 7 ಎಕರೆ ಜಮೀನಿಗಿಂತ ಹೆಚ್ಚು ಜಮೀನು ಇದ್ರೆ ಅಂಥವರ ration card ಬಂದ್. ಒಂದು ration ಕಾರ್ಡ್ನಲ್ಲಿ ಎಲ್ಲ ಸದಸ್ಯರ ಆಸ್ತಿ ಒಟ್ಟುಗೂಡಿಸಿದರೆ 7 ಎಕರೆಗಿಂತ ಕಡಿಮೆ ಇರಬೇಕು. ಆದಾಯ ತೆರಿಗೆ ITR filing ಪಾವತಿಸಿದಾರರು ಇದ್ದರೆ ನಿಮ್ಮ ಕಾರ್ಡ್ ಬಂದಾಗುತ್ತದೆ. ration ಅಂಗಡಿಯಲ್ಲಿ eKYC ಮಾಡಿಸದೇ ಇರುವ ಕಾರ್ಡುಗಳನ್ನು ಬಂದ್ ಮಾಡಲಾಗುತ್ತದೆ. ಇನ್ನು ಕೊನೆಯದಾಗಿ 6 ತಿಂಗಳಿಗಿಂತ ಹೆಚ್ಚು ಸತತವಾಗಿ ration ಪಡೆಯದೇ ಹೋದರೆ, ಅಂದರೆ ration ತಗೊಂಡಿಲ್ಲ ಅಂದರೆ ನಿಮ್ಮ ration ಕಾರ್ಡನ್ನು ಬಂದ್ ಮಾಡಲಾಗುತ್ತದೆ.